ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಯುಗಗಳ ಬಗ್ಗೆ ತಿಳ್ಕೊಳ್ಳೋಣ ಹಾಗೂ ಕಲಿಯುಗದ ಅಂತ್ಯ ಹೇಗಾಗುತ್ತದೆ, ಕಲಿಯುಗದ ಅಂತ್ಯದ ಸಮಯದಲ್ಲಿ ಜನರು ಹೇಗೆ ನಡೆದುಕೊಳ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜಗತ್ತಿನ ಮಹಾಪ್ರಳಯದ ನಂತರ ವಿಶ್ವ ಸೃಷ್ಟಿಯಾಗುತ್ತದೆ. ಮೊದಲು ಕೃತಯುಗವು ಪ್ರಾರಂಭವಾಗುತ್ತದೆ. ಆ ಯುಗವು ನಾಲ್ಕು ಸಾವಿರ ದಿವ್ಯ ವರ್ಷಗಳ ಪರ್ಯಂತವಾಗಿರುತ್ತದೆ. ನಾಲ್ಕು ಸಾವಿರ ವರ್ಷಗಳ ಜೊತೆಗೆ ನಾನ್ನೂರು ವರ್ಷಗಳು ಸಂಧ್ಯೆಯೆಂದು, ನಾನ್ನೂರು ವರ್ಷಗಳು ಸಂಧ್ಯಾಂಶಗಳೆಂದು ಹೇಳಲ್ಪಟ್ಟಿವೆ. ಯುಗವು ಕಳೆದಂತೆಲ್ಲ ಸಂಧ್ಯಾಂಶಗಳು ಯುಗಧರ್ಮಗಳು ಕ್ಷಯಿಸುತ್ತಾ ಹೋಗುತ್ತವೆ. ಸಂಧ್ಯಾಕಾಲವೆಂದು ಉಕ್ತವಾಗಿರುವ ಕೃತಯುಗದ ನಾಲ್ಕುನೂರು ವರ್ಷಗಳಲ್ಲಿ ತ್ರೇತಾಯುಗದ ಧರ್ಮವು ಸ್ವಲ್ಪವಾಗಿ ಬೆರೆಯುತ್ತಾ ಹೋಗುತ್ತದೆ. ತ್ರೇತಾಯುಗದ ಸಂಧ್ಯೆಯಲ್ಲಿ ದ್ವಾಪರಯುಗದ ಧರ್ಮವು ಬೆರೆಯುತ್ತದೆ. ದ್ವಾಪರಯುಗದ ಸಂಧ್ಯೆಯಲ್ಲಿ ಕಲಿಯುಗದ ಧರ್ಮವು ಬೆರೆಯುತ್ತದೆ. ದಿನದಲ್ಲಿ ಎರಡು ಸಂಧ್ಯೆಗಳಿರುವಂತೆ ಈ ಯುಗಗಳನ್ನೇ ಹಗಲನ್ನಾಗಿ ಪರಿಗಣಿಸಿ ಕೃತಯುಗದಲ್ಲಿ ಹಗಲಿನ ಪರಿಮಾಣವು ನಾಲ್ಕು ಸಾವಿರ ವರ್ಷಗಳೆಂದು ಮತ್ತು ಪ್ರಾತಃ ಸಂಧ್ಯಾಕಾಲವು ನಾನೂರು ವರ್ಷಗಳೆಂದು, ಸಾಯಂ ಸಂಧ್ಯಾಕಾಲವು ನಾನೂರು ವರ್ಷಗಳೆಂದು ಹೇಳುತ್ತಾರೆ. ಒಟ್ಟಿನಲ್ಲಿ ಕೃತಯುಗದ ಒಟ್ಟು ವರ್ಷಗಳು ನಾಲ್ಕು ಸಾವಿರದ ಎಂಟುನೂರು, ತ್ರೇತಾಯುಗದ ಒಟ್ಟು ವರ್ಷಗಳು ಮೂರು ಸಾವಿರದ ಆರುನೂರು ವರ್ಷಗಳು, ದ್ವಾಪರ ಯುಗದ ವರ್ಷಗಳು ಎರಡು ಸಾವಿರದ ನಾನ್ನೂರು ವರ್ಷಗಳು ಹಾಗೂ ಕಲಿಯುಗದ ವರ್ಷಗಳು ಸಾವಿರದ ಇನ್ನೂರು ವರ್ಷಗಳು. ತ್ರೇತಾಯುಗವು ಮೂರು ಸಾವಿರ ದಿವ್ಯ ವರ್ಷಗಳ ಪರ್ಯಂತವಾಗಿರುತ್ತದೆ. ಆ ಯುಗದ ಸಂಧ್ಯಾಕಾಲವು ಮುನ್ನೂರು ವರ್ಷಗಳು ಮತ್ತು ಸಂಧ್ಯಾಂಶವೂ ಮುನ್ನೂರು ವರ್ಷಗಳು. ಅದಕ್ಕೆ ಮುಂದಿನ ಯುಗವೇ ದ್ವಾಪರಯುಗ. ಈ ಯುಗದ ಕಾಲಮಾನ ಎರಡು ಸಾವಿರ ದಿವ್ಯ ವರ್ಷಗಳು. ಈ ಯುಗದ ಸಂಧ್ಯಾಕಾಲವು ಇನ್ನೂರು ವರ್ಷಗಳು, ಸಂಧ್ಯಾಂಶವೂ ಇನ್ನೂರು ವರ್ಷಗಳು. ಇದರ ಮುಂದಿನ ಯುಗವೇ ಕಲಿಯುಗ. ಕಲಿಯುಗವು ಒಂದು ಸಾವಿರ ದಿವ್ಯ ವರ್ಷ ಪರ್ಯಂತವಾಗಿರುತ್ತದೆ. ಯುಗದ ಸಂಧ್ಯಾಕಾಲವು ನೂರು ವರ್ಷ ಪರ್ಯಂತವಾಗಿಯೂ ಸಂಧ್ಯಾಂಶವೂ ನೂರು ವರ್ಷ ಪರ್ಯಂತವಾಗಿಯೂ ಇರುತ್ತದೆ. ಸಂಧಿ ಸಂಧ್ಯಾಂಶಗಳ ಪರಿಮಾಣವು ಏಕರೀತಿಯಲ್ಲಿರುತ್ತದೆ. ಇಲ್ಲಿ ಸಂಧ್ಯಾ ಎಂದರೆ ನಿರ್ದಿಷ್ಟ ಯುಗದ ಸಂಧ್ಯಾಕಾಲ. ಕೃತಯುಗದ ನಾಲ್ಕು ಸಾವಿರ ವರ್ಷಗಳನ್ನು ಒಂದು ಹಗಲನ್ನಾಗಿ ಭಾವಿಸಿದರೆ ಇದರಲ್ಲಿ ಪ್ರಾತಃ ಸಂಧ್ಯೆ ನಾಲ್ಕು ನೂರು ವರ್ಷಗಳು, ಸಂಧ್ಯಾಂಶ ಅಥವಾ ಯುಗದ ಕಡೆಯ ಭಾಗ ಅಂದರೆ ದಿನದ ಕಡೆಯ ಭಾಗದಲ್ಲಿ ಸಾಯಂ ಸಂಧ್ಯೆಯು ಬರುವಂತೆ ನಾಲ್ಕು ನೂರು ವರ್ಷಗಳು. ಕೃತಯುಗದ ಸಂಧ್ಯಾಂಶದ ನಾಲ್ಕು ನೂರು ವರ್ಷಗಳು ತ್ರೇತಾಯುಗದ ಸಂಧ್ಯೆಯ ಮುನ್ನೂರು ವರ್ಷಗಳಿಗೆ ಸಮಾನವಾಗಿರುತ್ತದೆ. ಅರ್ಥಾತ್ ಏಳುನೂರು ವರ್ಷಗಳು ಬದಲಾಗುವ ವಾತಾವರಣದಿಂದ ಕೂಡಿರುತ್ತದೆ. ಇದರಲ್ಲಿಯೇ ತ್ರೇತಾಯುಗದ ಸಂಧ್ಯಾಂಶವು ಮುನ್ನೂರು ವರ್ಷಗಳು ಮತ್ತು ದ್ವಾಪರಯುಗದ ಸಂಧ್ಯೆಯು ಇನ್ನೂರು ವರ್ಷಗಳು, ಒಟ್ಟು ಐದು ನೂರು ವರ್ಷಗಳು ಇದೇ ವಿಧವಾದ ವಾತಾವರಣದಿಂದ ಕೂಡಿರುತ್ತವೆ. ಪುನಃ ದ್ವಾಪರಯುಗದ ಸಂಧ್ಯಾಂಶವು ಇನ್ನೂರು ವರ್ಷಗಳು ಮತ್ತು ಕಲಿಯುಗದ ಸಂಧ್ಯೆಯು ನೂರು ವರ್ಷಗಳು, ಒಟ್ಟು ಮುನ್ನೂರು ವರ್ಷಗಳು ಇದೇ ವಿಧವಾದ ವಾತಾವರಣವನ್ನು ಹೊಂದಿರುತ್ತವೆ.
ಕಲಿಯುಗದ ಸಂಧ್ಯಾಂಶವು ನೂರು ವರ್ಷಗಳು ಕಳೆದೊಡನೆಯೇ ಪ್ರಳಯವಾಗುತ್ತದೆ. ಆದ್ದರಿಂದ ಕಲಿಯುಗದ ಸಂಧ್ಯಾಂಶಕ್ಕೂ ಕೃತಯುಗದ ಸಂಧ್ಯೆಗೂ ಸಂಬಂಧವಿರುವುದಿಲ್ಲ. ಕಲಿಯುಗವು ಮುಗಿದ ನಂತರ ಪುನಃ ಕೃತಯುಗವು ಆರಂಭವಾಗುತ್ತದೆ. ಈ ರೀತಿಯಾಗಿ ಚತುರ್ಯುಗಗಳು ಒಂದು ಬಾರಿ ಮುಗಿಯಲು ಹನ್ನೆರಡು ಸಾವಿರ ದಿವ್ಯ ವರ್ಷಗಳಾಗುತ್ತವೆ. ಇದಕ್ಕೆ ಯುಗಚಕ್ರ ಎಂದು ಹೆಸರು. ಅಂದರೆ ಈ ಯುಗಚಕ್ರವು ಒಂದು ಬಾರಿ ತಿರುಗಬೇಕಾದರೆ ಹನ್ನೆರಡು ಸಾವಿರ ದಿವ್ಯ ವರ್ಷಗಳಾಗುತ್ತವೆ. ಇಂತಹ ಯುಗಚಕ್ರವು ಒಂದು ಸಾವಿರ ಬಾರಿ ತಿರುಗಿದರೆ ಬ್ರಹ್ಮನಿಗೆ ಒಂದು ಹಗಲಾಗುತ್ತದೆ. ಅಂದರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ವರ್ಷಗಳು. ಅಖಂಡ ಬ್ರಹ್ಮಾಂಡವು ಬ್ರಹ್ಮನಲ್ಲಿ ಐಕ್ಯವಾಗಿ ಹೋದಾಗ, ಪ್ರಪಂಚದಲ್ಲಿ ಯಾವೊಂದು ವಸ್ತುವು ಇಲ್ಲವಾದಾಗ, ಸಕಲವೂ ಜಲ ಜಲಮಯವಾಗಿರುವಾಗ ವಿದ್ವಾಂಸರು ಅದನ್ನು ಪ್ರಳಯಕಾಲ ಅಂತ ಕರೀತಾರೆ. ಒಂದು ಸಾವಿರ ಚತುರ್ಯುಗಗಳು ಮುಗಿಯಲು ಸ್ವಲ್ಪ ಕಾಲ ಉಳಿದಿರುವಾಗ, ಅಂದರೆ ಕಲಿಯುಗದ ಅಂತ್ಯಭಾಗದಲ್ಲಿ ಜನರು ಅನೃತ ಭಾಷಿಗಳಾಗುತ್ತಾರೆ. ಅಂದರೆ ಆ ಕಾಲದಲ್ಲಿ ಯಜ್ಞಗಳನ್ನಾಗಲಿ, ದಾನಗಳನ್ನಾಗಲಿ, ವ್ರತಗಳನ್ನಾಗಲಿ ಪ್ರತಿನಿಧಿಗಳ ಮೂಲಕವಾಗಿಯೇ ಮಾಡಿಸುತ್ತಾರೆ ಹೊರತು ಯಜಮಾನನಾದವನೇ ಅವುಗಳನ್ನು ಮಾಡುವುದಿಲ್ಲ. ಯಜಮಾನನಾದವನು ಬೇರೊಬ್ಬರ ಮೂಲಕ ಆ ಕ್ರಿಯೆಗಳನ್ನು ಮಾಡಿಸಿ ಪ್ರತಿನಿಧಿಗೂ ಅಷ್ಟಿಷ್ಟು ದಕ್ಷಿಣೆ ಕೊಟ್ಟು ಬಿಡುತ್ತಾನೆ. ಯಜ್ಞ, ದಾನ, ತಪಸ್ಸುಗಳನ್ನು ಪ್ರಧಾನ ವಿಧಿ ನಿಯಮಗಳಂತೆ ಆಚರಿಸದೆ ಗೌಣ ವಿಧಿಯಿಂದ ಪ್ರತಿನಿಧಿ ರೂಪವಾಗಿ ಸೂಕ್ಷ್ಮ ರೂಪದಲ್ಲಿ ಮಾಡಿ ಮುಗಿಸಿಬಿಡುತ್ತಾರೆ. ಬ್ರಾಹ್ಮಣರು ಯಜ್ಞಯಾಗಾದಿಗಳನ್ನು ಮಾಡುವುದಿಲ್ಲ. ವೇದಾಧ್ಯಯನ ಉಪನಯನಾದಿಗಳನ್ನು ಮಾಡುವುದಿಲ್ಲ. ಆಯಾ ಆಶ್ರಮಕ್ಕೆ ಯುಕ್ತವಾದ ದಂಡವನ್ನಾಗಲಿ ಕೃಷ್ಣಾಜಿನವನ್ನಾಗಲಿ ಧಾರಣೆ ಮಾಡುವುದಿಲ್ಲ. ಅಭಕ್ಷ್ಯ ಭಕ್ಷ್ಯಗಳನ್ನು ತಿನ್ನುತ್ತಾರೆ. ಅಪೇಯವಾದುದನ್ನು ಪಾನ ಮಾಡುತ್ತಾರೆ. ಬ್ರಾಹ್ಮಣರು ಜಪ ತಪಾದಿಗಳನ್ನು ಮಾಡುವುದಿಲ್ಲ. ಬ್ರಾಹ್ಮಣರಲ್ಲದವರು ಜಪ ತಪಾದಿಗಳನ್ನು ಮಾಡಲು ಉಪಕ್ರಮಿಸುತ್ತಾರೆ. ಲೋಕದಲ್ಲಿ ಈ ವಿಧವಾದ ವೈಪರೀತ್ಯ ಉಂಟಾಗುವುದು ಪ್ರಳಯಕ್ಕೆ ಸೂಚಕವಾಗಿರುತ್ತದೆ. ಆ ಕಾಲದಲ್ಲಿ ವೇದನಿಂದಕರಾದ ಅನೇಕರು ರಾಜ ರಾಜ್ಯಗಳನ್ನಾಳುತ್ತಾರೆ. ಸುಳ್ಳಿನ ಆಧಾರದ ಮೇಲೆಯೇ ಅವರು ರಾಜ್ಯವನ್ನಾಳುತ್ತಾರೆ ಮತ್ತು ಅವರು ಯಾವಾಗಲೂ ಸುಳ್ಳು ಹೇಳುವುದರಲ್ಲಿಯೇ ನಿರತರಾಗಿರುತ್ತಾರೆ. ಆಂಧ್ರರು, ಶಕರು, ಪುಲಿಂದರು, ಯವನರು, ಕಾಂಬೋಜರು, ಶೂರರಾದ ಬೈಲಿಕರು, ಅಭೀರರು ಇವರೇ ಮುಂತಾದವರು ರಾಜ್ಯವಾಳುತ್ತಿರುತ್ತಾರೆ. ಸ್ವಧರ್ಮಯುಕ್ತವಾದ ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹಗಳೆಂಬ ಷಟ್ಕರ್ಮಗಳಲ್ಲಿ ನಿರತನಾಗಿರುವ ಒಬ್ಬ ಬ್ರಾಹ್ಮಣನೂ ಆ ಕಾಲದಲ್ಲಿ ಇರುವುದಿಲ್ಲ. ಕ್ಷತ್ರಿಯ ವೈಶ್ಯರು ತಮ್ಮ ತಮ್ಮ ವರ್ಣಾಶ್ರಮ ಧರ್ಮಗಳಿಗೆ ವಿರೋಧವಾದ ಕಾರ್ಯಗಳನ್ನು ಮಾಡ್ತಾರೆ. ಆ ಕಾಲದಲ್ಲಿ ಮಾನವರು ಅಲ್ಪಾಯುಗಳಾಗಿಯೂ ಅಲ್ಪಬಲರಾಗಿಯೂ ಅಲ್ಪವೀರ್ಯರಾಗಿಯೂ ಪರಾಕ್ರಮರಹಿತರಾಗಿಯೂ ಸತ್ಯರಹಿತರಾಗಿಯೂ ಅಲ್ಪದೇಹವುಳ್ಳವರಾಗಿಯೂ ಕಿಂಚಿನ್ಮಾತ್ರ ಸತ್ಯಭಾಷಿಗಳಾಗಿಯೂ ಆಕಸ್ಮಿಕವಾಗಿ ನಿಜ ಹೇಳುವವರು ಇರುತ್ತಾರೆ. ದೇಶಗಳೆಲ್ಲವೂ ಜನಶೂನ್ಯವಾಗುತ್ತವೆ. ದಿಕ್ಕು ದಿಕ್ಕುಗಳಲ್ಲಿಯೂ ದುಷ್ಟ ಮೃಗಗಳು, ದುಷ್ಟ ಜಂತುಗಳು ಅಸಂಖ್ಯಾತವಾಗಿರುತ್ತವೆ. ಬ್ರಹ್ಮನಿಷ್ಠೆಯುಳ್ಳವರಿಗಿಂತಲೂ ಬ್ರಹ್ಮವಾದಿಗಳೇ ಆ ಯುಗದಲ್ಲಿ ಹೆಚ್ಚಾಗಿರುತ್ತಾರೆ. ವೇದಾಂತ ಪ್ರವಚನವು ಧನಾರ್ಜನೆಯಲ್ಲಿ ಪರ್ಯಾಯವಸಾನ ಹೊಂದುತ್ತದೆ. ವೇದಾಂತ ಪ್ರವಚನವನ್ನು ಮಾಡುವವರೇ ಹೆಚ್ಚುತ್ತಾರೆ. ಹೇಳಿದಂತೆ ಅನುಷ್ಠಾನ ಮಾಡುವವರು ಒಬ್ಬರಾದರೂ ಇರುವುದಿಲ್ಲ. ಶೂದ್ರರು ಬ್ರಾಹ್ಮಣರನ್ನು ಕೆಟ್ಟ ಕೆಟ್ಟ ಮಾತುಗಳಿಂದ ಸಂಬೋಧಿಸುತ್ತಾರೆ. ಬ್ರಾಹ್ಮಣರು ಶೂದ್ರರನ್ನು ಆರ್ಯ, ಪೂಜ್ಯನೇ ಎಂದು ಸಂಬೋಧನೆ ಮಾಡುತ್ತಾರೆ. ಯುಗದ ಅಂತ್ಯಕಾಲದಲ್ಲಿ ಪ್ರಾಣಿಗಳ ಸಂಖ್ಯೆಯು ಬಹಳ ಹೆಚ್ಚುತ್ತದೆ. ಸ್ವಾಭಾವಿಕವಾಗಿಯೇ ಸುಗಂಧವಿರುವ ಚಂದನಾದಿಗಳಲ್ಲಿ ಸುಗಂಧವಿರುವುದಿಲ್ಲ. ಹೋಮ ಮಾಡುವುದರಿಂದ ಉಂಟಾಗುವ ವಾಸನೆ ನಮಗೆ ಈಗ ಹಿತಕರವಾಗಿರುವಂತೆ ಅಂದಿನ ಜನರಿಗೆ ಹಿತಕರವಾಗಿರುವುದಿಲ್ಲ. ನಾವೀಗ ಸೇವಿಸುವ ರಸಯುಕ್ತವಾದ ಹಾಲು, ಹಣ್ಣು ಮುಂತಾದ ಆಹಾರಗಳು ಆ ಸಮಯದಲ್ಲಿ ಅಷ್ಟು ರುಚಿಕರವಾಗಿರುವುದಿಲ್ಲ. ಕಲಿಯುಗದ ಅಂತ್ಯದಲ್ಲಿ ಹೆಂಗಸರು ಯಾವಾಗಲೂ ಬಾಯಲ್ಲಿ ಅಶ್ಲೀಲಕರವಾದ ಮಾತುಗಳನ್ನೇ ಆಡುತ್ತಾ ಪುರುಷರ ಕಾಮವನ್ನು ಉದ್ದೀಪನಗೊಳಿಸುತ್ತಾರೆ. ಅವರು ಬಹುಪುತ್ರವತಿಯರಾಗುತ್ತಾರೆ. ಕುಬ್ಜೆಯರಾಗಿಯೂ ಶೀಲಾಚಾರವರ್ಜಿತರಾಗಿಯೂ ಇರುತ್ತಾರೆ. ಜನರೆಲ್ಲರೂ ಅನ್ನ ಸಂಬಂಧವಾದ ರೋಗಗಳಿಗೆ ತುತ್ತಾಗುತ್ತಾರೆ. ಹಾಗೂ ಕಲಿಯುಗಾಂತ್ಯದಲ್ಲಿ ಅನ್ನವನ್ನು ಮಾರುವ ಜನರಿರುತ್ತಾರೆ. ವಿಟಪುರುಷರಿಂದಲೂ ವೇಶ್ಯಾಸ್ತ್ರೀಯರಿಂದಲೂ ನಾಲ್ಕು ರಸ್ತೆಗಳು ಕೂಡುವ ಸ್ಥಳಗಳು ತುಂಬಿ ಹೋಗುತ್ತವೆ. ಅಥವಾ ವೇದಃ ಶಿವಃ ಶಿವೋ ವೇದಃ ಎಂದು ಇರುವುದರಿಂದ ಶಿವ ಶಬ್ದಕ್ಕೆ ವೇದವೆಂದು ಅರ್ಥವಾಗುತ್ತದೆ. ಶಿವ ಶೂಲಃ ಚತುಷ್ಪಥಃ ವೇದವನ್ನು ಮಾರುವ ಬ್ರಾಹ್ಮಣರಿಂದ ನಾಲ್ಕು ಬೀದಿಗಳು ಸೇರುವ ಚೌಕಗಳು ತುಂಬಿರುತ್ತವೆ ಎಂದು ಅರ್ಥಿಸ ಅರ್ಥೈಸಿಕೊಳ್ಳಬಹುದು. ಕೇಶಶೂಲಃ ಸ್ತ್ರೀಯಃ ಕೈ ಹಿಡಿದ ಗಂಡನನ್ನು ದ್ವೇಷಿಸುತ್ತಾ ಸ್ತ್ರೀ ಸ್ವಭಾವವಾದ ಲಜ್ಜೆಯನ್ನು ಬಿಟ್ಟು ತಿರುಗಾಡುವ ಸ್ತ್ರೀಯರಿರುತ್ತಾರೆ. ಅಥವಾ ಕೇಶೋಭಗಃ ಸಮಾಖ್ಯಾತಃ ಎಂಬ ವಚನದಂತೆ ಶರೀರವನ್ನು ವಿಕ್ರಯಿಸಿಕೊಳ್ಳುವ ಸ್ತ್ರೀಯರು ಕಲಿಯುಗದ ಅಂತ್ಯದಲ್ಲಿ ಹೆಚ್ಚಾಗುತ್ತಾರೆ. ಈ ಮೇದಿನಿ ಕೋಶವು ಮೇಲಿನ ಅರ್ಥಕ್ಕೆ ಆಧಾರವನ್ನು ಕೊಡುತ್ತದೆ. ಹಾಗೆಯೇ ಹಸುಗಳು ಆ ಕಾಲದಲ್ಲಿ ಹೆಚ್ಚು ಹಾಲನ್ನು ಕೊಡುವುದಿಲ್ಲ. ಮರಗಳಲ್ಲಿ ಫಲಪುಷ್ಪಗಳು ವರ್ಷ ವರ್ಷಕ್ಕೂ ಕಡಿಮೆಯಾಗುತ್ತಾ ಹೋಗುತ್ತವೆ. ಕಾಗೆಗಳ ಸಂಖ್ಯೆಯು ದಿನದಿನಕ್ಕೂ ಹೆಚ್ಚುತ್ತಾ ವೃಕ್ಷಗಳನ್ನು ಆವರಿಸಿಕೊಳ್ಳುತ್ತವೆ. ಬ್ರಹ್ಮಹತ್ಯಾ ಪಾಪಯುಕ್ತರಾದ ಸರ್ವದಾ ಸುಳ್ಳನ್ನೇ ಹೇಳುವ ರಾಜರಿಂದ ಬ್ರಾಹ್ಮಣರು ದಾನವನ್ನು ತೆಗೆದುಕೊಳ್ಳುತ್ತಾರೆ. ಲೋಭ ಮೋಹಗಳಿಂದ ಕಲುಷಿತರಾದ ಬ್ರಾಹ್ಮಣರು ಧರ್ಮದ ಸೋಗು ಹಾಕಿಕೊಂಡು ಕಪಟ ವೇಷಧಾರಿಗಳಾಗಿ ಯಾವ ವಿಧವಾದ ಅನುಷ್ಠಾನಗಳನ್ನು ಮಾಡದೆ ಧನಾಕಾಂಕ್ಷೆಯಿಂದ ತುಂಬಿರುತ್ತಾರೆ. ಅವರಿಗೆ ಜನರಿಗೆ ಉಪದ್ರವ ಕೊಡುತ್ತಾ ಭಿಕ್ಷೆಗಳಂತೆ ಎಲ್ಲ ದಿಕ್ಕುಗಳಲ್ಲಿಯೂ ಸಂಚರಿಸುತ್ತಾರೆ.
ಐಶ್ವರ್ಯದ ದುರಾಸೆಯಿಂದ ಅನೇಕ ಬ್ರಹ್ಮಚಾರಿಗಳು ಸನ್ಯಾಸಿಗಳಾಗ್ತಾರೆ. ಯಾವ ವಿಧವಾದ ತ್ಯಾಗಬುದ್ಧಿಯೂ ಇಲ್ಲದೆ, ಪೂರ್ವಜನ್ಮದ ಒಳ್ಳೆಯ ಸಂಸ್ಕಾರವಿಲ್ಲದೆ ಧನಾರ್ಜನೆಗಾಗಿಯೇ ಸನ್ಯಾಸಿಗಳ ವೇಷ ಧರಿಸುವರು. ಅವರು ಮಾಡುವ ಅಕಾರ್ಯಗಳಿಲ್ಲ, ಮಾಡದೇ ಇರುವ ಒಳ್ಳೆಯ ಕಾರ್ಯಗಳೇ ಇಲ್ಲ. ಬಹು ವಿರು ವಿರುದ್ಧವಾದ ದುಷ್ಕಾರ್ಯಗಳನ್ನೇ ಮಾಡ್ತಾ ಇರ್ತಾರೆ. ಮದ್ಯಪಾನ ಮಾಡಲು ಅವರು ಹೇಸುವುದಿಲ್ಲ. ಗುರು ಭಾರ್ಯ ಸಮಾಗಮವನ್ನು ಅವರು ಮಾಡಿಬಿಡುತ್ತಾರೆ. ಐಹಿಕ ಸುಖವನ್ನೇ ಶ್ರೇಷ್ಠವೆಂದು ಯಾವ ವಿಧಾನದಿಂದಲಾದರೂ ಐಹಿಕ ಸುಖವನ್ನು ಮನಬಂದಂತೆ ಅನುಭವಿಸಬೇಕೆಂದು ಅವರು ಕಾತರರಾಗಿ ಕಾಯುತ್ತಾ ಇರ್ತಾರೆ. ರಕ್ತ ಮಾಂಸಗಳ ಅಭಿವೃದ್ಧಿಗಾಗಿ ಅಭಕ್ಷ್ಯ ಭೋಜನ, ಅಪೇಯ ಪಾನಗಳನ್ನು ಮಾಡ್ತಾರೆ. ಅಂತಹ ಕಪಟ ಸನ್ಯಾಸಿಗಳ ಸುತ್ತಲೂ ಕಪಟಿಗಳಾದ ಭಕ್ತರೂ ಇರ್ತಾರೆ. ಬ್ರಹ್ಮಚಾರಿಗಳು ಗುರುಗಳ ಆಶ್ರಮದಲ್ಲಿದ್ದುಕೊಂಡೇ ಅಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಕಲಿಯುಗದ ಅಂತ್ಯದಲ್ಲಿ ಆಶ್ರಮಗಳೆಂಬ ಹೆಸರನ್ನು ಪಡೆದಿರುವ ಸ್ಥಳಗಳೆಲ್ಲವೂ ಅಂತಹ ಕಪಟ ಸನ್ಯಾಸಿಗಳಿಂದಲೇ ತುಂಬಿ ಹೋಗುತ್ತವೆ. ಈಗ ನಾವು ಪರಾನ್ನವು ನಿಷಿದ್ಧವೆಂದು ಹೇಳುವೆವು. ಯುಗಾಂತ್ಯದಲ್ಲಿ ಪರಾನ್ನವೇ ಅಥವಾ ಪರಶ್ರಯವೇ ಶ್ರೇಷ್ಠವೆಂದು ನಿರ್ಧಾರ ಮಾಡಿ ಹೇಳ್ತಾರೆ. ಎಲ್ಲ ರೀತಿಯ ಅಧರ್ಮಗಳ ಪ್ರಾದುರ್ಭಾವದಿಂದಾಗಿ ಇಂದ್ರನು ಕಾಲಕಾಲಕ್ಕೆ ಮಳೆಗರೆಯುವುದಿಲ್ಲ. ಹಾಕಿದ ಎಲ್ಲ ಬೀಜಗಳೂ ಹುಟ್ಟುವುದಿಲ್ಲ, ಹುಟ್ಟಿದರೂ ಹುಲುಸಾಗಿ ಬೆಳೆಯುವುದಿಲ್ಲ. ಜನರಲ್ಲಿ ಶುಚಿತ್ವವೇ ಇರುವುದಿಲ್ಲ. ಪರರನ್ನು ಹಿಂಸೆ ಮಾಡಿಯಾದರೂ ತಾವು ಸುಖವಾಗಿ ಜೀವಿಸಬೇಕೆಂದು ಜನರು ಯತ್ನಿಸುತ್ತಾ ಇರ್ತಾರೆ. ಜನರೆಲ್ಲರೂ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಿಂದ ಪರವಶರಾಗ್ತಾರೆ. ಆ ಸಮಯದಲ್ಲಿ ಪ್ರಪಂಚವೆಲ್ಲವೂ ಅಧರ್ಮಯುಕ್ತವಾಗಿಯೂ ಪಾಪಭೂಯಿಷ್ಠವಾಗಿಯೂ ಇರುತ್ತದೆ. ಆ ಸಮಯದಲ್ಲಿ ಲಕ್ಷಕ್ಕೋ ಕೋಟಿಗೋ ಒಬ್ಬ ಧರ್ಮಾತ್ಮನು ಹುಟ್ಟಿದರೂ ಅವನು ಅಲ್ಪಾಯುವಾಗ್ತಾನೆ. ಧರ್ಮಾತ್ಮನಾದವನಿಗೆ, ಧರ್ಮ ಮಾರ್ಗದಲ್ಲಿಯೇ ನಡೆಯಬೇಕೆಂಬ ಇಚ್ಛಿಸುವವನಿಗೆ ಆ ಸಮಯದಲ್ಲಿ ಹೆಚ್ಚು ಬದುಕುವ ಸಾಧ್ಯತೆ ಇರುವುದಿಲ್ಲ. ಯಾವ ವಿಧದಲ್ಲಿಯೂ, ಯಾವ ರೂಪದಲ್ಲಿಯೂ, ಯಾವುದರಲ್ಲಿಯೂ ಧರ್ಮವು ಉಳಿಯುವುದೇ ಇಲ್ಲ. ವ್ಯಾಪಾರಿಗಳು ತೂಕದಲ್ಲಿಯೂ ಅಳತೆಯಲ್ಲಿಯೂ ಗ್ರಾಹಕರಿಗೆ ಮೋಸ ಮಾಡ್ತಾರೆ. ಅಲ್ಪಧನವು ಒಬ್ಬನ ಬಳಿಯಲ್ಲಿ ಸೇರಿದರೂ ಒಡನೆಯೇ ತಾನೇ ಧನಾಢ್ಯನೆಂದು ಭಾವಿಸಿ ದುರಭಿಮಾನಿಯೂ ದುರಹಂಕಾರಿಯೂ ಆಗುತ್ತಾನೆ. ನಂಬಿಕೆಯಿಂದ ನಿಧಿಗಳನ್ನು ನುಂಗಿಹಾಕಲು ಆಗಿನ ಕಾಲದಲ್ಲಿ ಜನರು ಹಿಂಜರಿಯುವುದಿಲ್ಲ. ಆ ಕಾಲದಲ್ಲಿ ನರಭಕ್ಷಕರಾದ ಹುಲಿ, ಕರಡಿ, ಸಿಂಹಗಳು, ಗೂಬೆಯೇ ಮೊದಲಾದ ಪಕ್ಷಿಗಳು, ನಾಯಿ, ನರಿ ಮುಂತಾದ ಪ್ರಾಣಿಗಳು ಉದ್ಯಾನವನಗಳಲ್ಲಿಯೂ ದೇವಾಗಾರಗಳಲ್ಲಿಯೂ ಸ್ವೇಚ್ಛೆಯಿಂದ ಸಂಚಾರ ಮಾಡುತ್ತವೆ. ಏಳೆಂಟು ವಯಸ್ಸಿನ ಹೆಣ್ಣು ಮಕ್ಕಳೇ ಗರ್ಭವನ್ನು ಧರಿಸುತ್ತಾರೆ, ಕಾಮಾತುರರಾಗುತ್ತಾರೆ. ಹತ್ತು ಹನ್ನೆರಡು ವಯಸ್ಸಿನ ಗಂಡು ಮಕ್ಕಳು ಪುತ್ರವಂತರಾಗುತ್ತಾರೆ. ಹದಿನಾರನೆಯ ವಯಸ್ಸಿಗೆಲ್ಲ ಮನುಷ್ಯರಿಗೆ ಕೂದಲು ಬೆಳ್ಳಗಾಗುತ್ತದೆ. ಅವರ ಆಯುಷ್ಯವೂ ಬಹಳ ಬೇಗ ಕ್ಷಯಿಸಿ ಹೋಗುತ್ತದೆ. ನಿರ್ವೀರ್ಯರಾದ ತರುಣರು ವೃದ್ಧರಂತೆ ಮಾತನಾಡುತ್ತಾರೆ. ಆಗಿನ ಕಾಲದಲ್ಲಾಗುವ ಮತ್ತೊಂದು ವೈಪರೀತ್ಯ ಎಂದರೆ ವೃದ್ಧರು ತರುಣರಂತಾಗುತ್ತಾರೆ. ವಯಸ್ಸು ಕಳೆದಂತೆಲ್ಲ ಅವರಿಗೆ ಸ್ತ್ರೀ ವ್ಯಾಮೋಹ, ಧನದಾಹ, ಜೀವ ಚಪಲಗಳು ಹೆಚ್ಚುತ್ತಿರುತ್ತವೆ. ಸ್ತ್ರೀಯರ ಸ್ವಭಾವವಂತೂ ಅತಿಯಾಗಿ ವೈಪರೀತ್ಯವನ್ನು ಹೊಂದುವುದು. ಒಳ್ಳೆಯ ಶೀಲವಾಗಲಿ ಒಳ್ಳೆಯ ಸ್ವಭಾವವಾಗಲಿ ಅವರಿಗಿರುವುದಿಲ್ಲ. ಸ್ತ್ರೀಯೋಗ್ಯವಾದ ಲಜ್ಜೆಯನ್ನೇ ಸಂಪೂರ್ಣವಾಗಿ ತ್ಯಾಗ ಮಾಡುತ್ತಾರೆ. ದುಶ್ಶೀಲೆಯಾದ ಅವರು ತಮ್ಮ ಯೋಗ್ಯ ಪತಿಗಳನ್ನು ವಂಚಿಸಿ ಭೃತ್ಯರೊಡನೆ, ಕೆಲವು ಸಮಯಗಳಲ್ಲಿ ಪ್ರಾಣಿಗಳೊಡನೆ ವಂಚಿಸಿ ಏಕಾಂತದಲ್ಲಿ ಸೇರಿ ತಮ್ಮ ಕಾಮೇಚ್ಛೆಯನ್ನು ಪೂರೈಸಿಕೊಳ್ಳುತ್ತಾರೆ. ವೀರರ, ಜನನಾಯಕರ, ದೊಡ್ಡ ದೊಡ್ಡ ಅಧಿಕಾರಿಗಳ ಪತ್ನಿಯರು ಪತಿಯು ಜೀವಿಸಿರುವಾಗಲೇ ಬೇರೊಬ್ಬನನ್ನು ಉಪಪತಿಯನ್ನಾಗಿ ಇಟ್ಟುಕೊಂಡು ವ್ಯಭಿಚಾರ ಜೀವನ ನಡೆಸುತ್ತಾರೆ. ಇವುಗಳಿಷ್ಟು ಯುಗಾಂತ್ಯದಲ್ಲಿ ಈ ಪ್ರಪಂಚದಲ್ಲಿ ನಡೆಯುವ ಕ್ರಿಯೆಗಳಾಗಿವೆ. ಈ ಪ್ರಕಾರವಾಗಿ ಸಹಸ್ರ ಚತುರ್ಯುಗಗಳ ಅಂತಿಮ ಭಾಗವು ಕಳೆಯಲಾಗಿ ಅನೇಕ ವರ್ಷಗಳ ಕಾಲ ಮಳೆಯೇ ಆಗುವುದಿಲ್ಲ. ವೀರ ಕ್ಷಾಮ ಉಂಟಾಗುತ್ತದೆ. ಅಲ್ಪ ಬಲವುಳ್ಳ ಪ್ರಾಣಿಗಳು ಹೊಟ್ಟೆಗಿಲ್ಲದೆ ಹಸಿವಿನಿಂದ ಬಳಲುತ್ತಾ ಲಕ್ಷ ಲಕ್ಷೋಪಸಂಖ್ಯೆಯಲ್ಲಿ ಸಾಯುತ್ತವೆ. ಕಾಲಕ್ರಮದಲ್ಲಿ ಸಪ್ತ ಸೂರ್ಯರು ಏಕಕಾಲದಲ್ಲಿ ಉದಯಿಸಿ ಪ್ರಪಂಚದ ನದಿ ಸರೋವರ ಸಮುದ್ರಗಳಲ್ಲಿರುವ ನೀರೆಲ್ಲವನ್ನು ಸಂಪೂರ್ಣವಾಗಿ ಶೋಷಿಸಿಬಿಡುತ್ತಾರೆ. ಪ್ರಪಂಚದಲ್ಲಿರುವ ಲತಾ ವೃಕ್ಷ ತೃಣ ಕಾಷ್ಟಗಳು ಸಪ್ತ ಸೂರ್ಯರ ಅಮಿತವಾದ ಬೇಗೆಯಿಂದ ಸುಟ್ಟು ಭಸ್ಮವಾಗಿ ಹೋಗುತ್ತವೆ. ಅನಂತರದಲ್ಲಿ ವಾಯುವಿನಿಂದ ಪೋಷಿತವಾದ ಸರ್ವತಕವೆಂಬ ಅಗ್ನಿಯು ಮೊದಲೇ ಸಪ್ತ ಸೂರ್ಯನಿಂದ ಶೋಷಿತವಾದ ಜಗತ್ತನ್ನು ಸಂಪೂರ್ಣವಾಗಿ ಭಸ್ಮ ಮಾಡುತ್ತಾ ಹೋಗುತ್ತದೆ. ಈ ರೀತಿ ಭೂಲೋಕವನ್ನು ಸಂಪೂರ್ಣವಾಗಿ ಭಸ್ಮ ಮಾಡಿದ ನಂತರ ಭೂಮಿಯನ್ನು ಭೇದಿಸಿಕೊಂಡು ರಸಾತಲಕ್ಕೆ ಹೋಗಿ ದೇವ ದಾನವ ಯಕ್ಷರಿಗೆ ಮಹತ್ತರವಾದ ಭಯವನ್ನುಂಟು ಮಾಡುತ್ತದೆ. ಭೂಲೋಕವನ್ನು ಭಸ್ಮ ಮಾಡಿದಂತೆ ನಾಗಲೋಕವನ್ನು ಆ ಪ್ರಳಯಾಗ್ನಿಯು ಕ್ಷಣಕಾಲದಲ್ಲಿ ಭಸ್ಮ ಮಾಡಿಬಿಡುತ್ತದೆ. ದೇವತೆಗಳು, ಅಸುರರು, ಗಂಧರ್ವರು, ಯಕ್ಷರು, ಉರಗರು, ರಾಕ್ಷಸರು ಇವರೆಲ್ಲ ತೇಜೋವಂತನಾದ ಯಜ್ಞೇಶ್ವರನ ಭಸ್ಮಾವಶೇಷರಾಗಿ ಬಿಡುತ್ತಾರೆ. ಸಕಲ ಭುವನಗಳೂ ಅಗ್ನಿಯಿಂದ ನಾಶವಾಗಿ ಬಿಡುತ್ತವೆ. ಆ ಮೋಡಗಳು ನೋಡಲು ಕೂಡ ಬಹಳ ಭಯಂಕರವಾಗಿರುತ್ತವೆ. ಮಿಂಚಿನಿಂದ ಕೂಡಿದವುಗಳಾಗಿ ಕ್ಷಣ ಕ್ಷಣಕ್ಕೂ ಘೋರವಾಗಿ ಶಬ್ದ ಮಾಡ್ತಾ ಇರುತ್ತವೆ. ಆ ಮೋಡಗಳು ಗುಡುಗು ಸಿಡಿಲುಗಳ ಗರ್ಜನೆಗಳ ಮಳೆಗೈಯಲು ಪ್ರಾರಂಭಿಸಿ ಕ್ಷಣ ಮಾತ್ರದಲ್ಲಿ ಪರ್ವತಗಳಿಂದ ಈ ಭೂಮಿಯನ್ನೇ ಜಲಮಯವನ್ನಾಗಿ ಮಾಡಿಬಿಡುತ್ತವೆ. ಈ ರೀತಿಯಾಗಿ ಕಲಿಯುಗದ ಅಂತ್ಯವು ಬಹಳ ಭಯಾನಕವಾಗಿ ಬೀಭತ್ಸವಾಗಿ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.